ಒಂದು ಡ್ರೀಮ್ ಇತ್ತು, ನಾನು ಈ ಸಿನಿಮಾ ಸುದೀಪ್ ಅಣ್ಣನ ಕೈಲಿ ಏನಾದರೂ ಒಂದು ಸಪೋರ್ಟ್ ತಗೋಬೇಕು ಅಂತ. ಸೊ ನನ್ನ ಮೊದಲ ಟಿಕೆಟ್ ಸುದೀಪ್ ಸರ್ಗೆ ಕೊಡ್ತಾ ಇದ್ದೀನಿ.
ಪರ್ಚೇಸ್ ಮಾಡ್ಬಿಡ್ತೀನಪ್ಪ ನನ್ನ ಕಡೆಯಿಂದ. ನನ್ನ ಒಂದು ಒನ್ ಆಫ್ the favourites ಅವರಿಗೆ 6 ನಂಬರ್ ಅಲ್ಲಿ ನಾನು ಕೊಡ್ತಾ ಇದ್ದೀನಿ. 51 from my side. I wish you all the best. ಮೊದಲನೇ ಟಿಕೆಟ್ ನಾನು ಪರ್ಚೇಸ್ ಮಾಡಿದ್ದೀನಿ. ಅಂಡ್ I wish Rupesh ಹಾಗೂ ಅವರು ನಿರ್ದೇಶನ ಮಾಡದಿರುವಂಥ ಜೈ ಚಿತ್ರ ಹಾಗೂ ನಮ್ಮ ಸುನಿಲ್ ಅಣ್ಣ ಅವರು ಇರುವಂಥ ಒಂದು ಜೈ ಚಿತ್ರ ತುಳು ಅಂಡ್ kannada ಎರಡು ಬಿಡುಗಡೆ ಆಗ್ತಾ ಇದೆ. ಇವ್ರದ್ದು ಹಿಂದಿನ ನಿರ್ದೇಶನದಲ್ಲೂ ಕೂಡ ಒಂದು ಅದ್ಭುತವಾದಂಥ ಸಿನಿಮಾ ಮಾಡಿದಿರಿ ಅಂಡ್ ಅದು ಹಿಟ್ ಆಗಿತ್ತಲ್ವ? ಸೊ ಇದು ಕೂಡ ಬಹಳ ಒಂದು ಭರ್ಜರಿಯಾದಂಥ ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ ರೂಪೇಶ್ ಹಾಗೂ ಅವ್ರ ಇಡೀ ಚಿತ್ರತಂಡಕ್ಕೆ all the very best. And ಬಹಳ ಪ್ರೀತಿಯಿಂದ ಈ ಟಿಕೆಟ್ ತಂದು ಕೊಟ್ಟಿದ್ದಾರೆ. I definitely see the film. ಈ ನವೆಂಬರ್ 14 ರಿಲೀಸ್ ಆಗ್ತದೆ ಸಿನಿಮಾ. ನೀವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ನಮ್ಮ ರೂಪೇಶ್ ಹಾಗೂ ಟೀಮ್ಗೆ ಪ್ರೋತ್ಸಾಹ ಕೊಡಿ. I wish you all the best.
Thank you so much. Sudeep sir ನನ್ನ ಫಸ್ಟ್ ಟಿಕೆಟ್ನ ಖರೀದಿ ಮಾಡಿದ್ರು 501 ರೂಪಾಯಿ ಕೊಟ್ಟು. And it will be very special till the end. ನಾನು ಇನ್ನೆಷ್ಟೇ ಸಿನಿಮಾ ಮಾಡಿದ್ರು ಕೂಡ ಈ 501 ರೂಪಾಯಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ಹಾಗೆ ನಾನು ಇಟ್ಕೊಂಡಿರ್ತೀನಿ. ಸೊ thanks to Sudeep ಅಣ್ಣ. Very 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 emotional. Thank you so much.